ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನು ನಿಮಗೆ ಹೇಳಿದ್ದೆ, ನಮ್ಮ ಓರ್ಗಿತಿ ಊರು ಮತ್ತು ನನ್ನ ಫ್ರೆಂಡ್ ಊರು ಅಲ್ಲಪಟ್ಟಣ ಅಂತ. ನಮ್ಮೂರಿಂದ 1.5 ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್ ಆಗಬಹುದು ಅನ್ಸುತ್ತೆ. ಸಿದ್ದರಾಮಯ್ಯ ಅವರ ಪತ್ನಿಯ ಮನೆ ದೇವರು ಇದಾಗಿದೆ. ಸಿದ್ದರಾಮಯ್ಯ ಅವರ ಮನೆ ದೇವರು ಕೂಡ ಇದೆ ಅಂತ ಅಂದ್ಕೊಂಡಿದ್ದೆ ನಾನು, ಬೀರೇಶ್ವರ ಸ್ವಾಮಿ ಅಂತ. ಆದರೆ ಇದಕ್ಕೆ ಅನ್ನದಾನೇಶ್ವರ ಸ್ವಾಮಿ ಅಂತ ಕರೀತಾರೆ. ನಾಳೆ 2ನೇ ತಾರೀಕು ಈ ದೇವಸ್ಥಾನದ ಉದ್ಘಾಟನೆ ಇದೆ. ನಾನು ಇವತ್ತು 1ನೇ ತಾರೀಕೆ ಹಾಕ್ತಾ ಇದ್ದೀನಿ. ರಾತ್ರಿ ಆದರೂ ಪರವಾಗಿಲ್ಲ, ನಿಮಗೆಲ್ಲ ಗೊತ್ತಾಗಲಿ ಅಂತ, ಬರೋರಿದ್ರೆ ಬರಲಿ ಅಂತ. ನಾನು ಹೋಗಿರಲಿಲ್ಲ, ನಮ್ಮ ಬ್ರದರ್ ಒಬ್ಬರು ನನಗೋಸ್ಕರ ವಿಡಿಯೋ ಮಾಡಿಕೊಟ್ಟಿದ್ದಾರೆ. Thank you so much Ravindra brother. ನಾಳೆ ನಾನು ಕೂಡ ಹೋಗ್ತಿದ್ದೀನಿ. ಈ ದೇವಾಲಯ ಉದ್ಘಾಟನೆ ಬಗ್ಗೆ ಪೇಪರ್ನಲ್ಲಿ ಬಂದಿದೆ 1ನೇ ತಾರೀಕಲ್ಲಿ. ಪಾಂಪ್ಲೆಟ್ಸ್ ಕೂಡ ಮಾಡಿದ್ದಾರೆ. ರವೀಂದ್ರ ಬ್ರದರೇ ದೇವಸ್ಥಾನದ ಬಗ್ಗೆ ಹೇಳ್ತಾ ಹೋಗ್ತಾರೆ, ಹೇಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ಕೇಳಿ.
ಅರಳಿಕಟ್ಟೆ ಬಸವ ಗೋಪುರ ನಿರ್ಮಾಣ ದೇವಸ್ಥಾನ, ಆಮೇಲೆ ಗೋಪುರ ಪ್ರತಿಷ್ಠಾಪನೆ ಆಗುತ್ತೆ. ಶ್ರೀ ಅನ್ನದಾನೇಶ್ವರ ದಿವ್ಯ ಸನ್ನಿಧಿ. ಇದು ಸಿದ್ದರಾಮಯ್ಯವ್ರ ಮನೆ ದೇವರಾಗೋದ್ರಿಂದ ಉದ್ಘಾಟನೆಗೆ ಅವರೇ ಬರ್ತಾ ಇದ್ದಾರೆ, C.M ಸಿದ್ದರಾಮಯ್ಯವರು. ಅವರ ಬರುವಿಕೆಗಾಗಿ ವೇದಿಕೆ ಸಿದ್ಧವಾಗಿದೆ. ಪೊಲೀಸ್ನವರು ಬಿಗಿ ಬಂದೋಬಸ್ತೊಂದಿಗೆ ಸಕಲ ಸಿದ್ಧತೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅನ್ನದಾನೇಶ್ವರ ದೇವಸ್ಥಾನದ ಪೂಜೆ ಇವತ್ತಿನಿಂದ ಪ್ರಾರಂಭಗೊಂಡಿದೆ. ಇವತ್ತು ಹೋಮ ಮಾಡ್ತಾರೆ, ನಾಳೆ ದೇವರುಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಕುಂಭ ಪ್ರತಿಷ್ಠಾಪನೆ. ಇದೇ ಗರ್ಭಗುಡಿ. ಇದು ಅದ್ರ ಒಳಗಡೆ ಉದ್ಭವಲಿಂಗ ಇದೆ.
ಇಲ್ಲ, ಒತ್ತಂತೆ ಬರಬೇಕು.
ಇದು ಊಡ್ತಾಲು. ಇದು 4 ಕೌಂಟ್ರು ಮಾಡಿದ್ದಾರೆ. ಇದು ಅಡಿಗೆ ಮನೆ. ಸ್ಟೋರ್ ರೂಮ್ ಇದು, ದವಸ ಧಾನ್ಯಗಳು ಎಲ್ಲ, ವೆಜಿಟೇಬಲ್ಸ್. ಅಡುಗೆಯ ಸಕಲ ಸಿದ್ಧತೆಗಳು ತುಂಬ ಬಿರುಸಿನಿಂದ ನಡೀತಾ ಇದೆ. ಬರುವಂಥ ಭಕ್ತಾದಿಗಳಿಗೆ ನೈಟ್ ಊಟಕ್ಕೆ ಲಾಡು ವ್ಯವಸ್ಥೆ ಮಾಡಿಸಿದ್ದಾರೆ.
2ನೇ ತಾರೀಕು ನಾನೇ ಹೋಗಿ ವಿಡಿಯೋ ಮಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ.